ಆದರೆ ಈ ಥರದೊಂದು ಫಸ್ಟ್ ಫಿಲಮಲ್ಲೇ ಮಾತು ಬಾರದಿರುವಂಥ ಒಂದು ಪಾತ್ರ ಸಿಗುತ್ತೆ ಅಂದಾಗ ಒಪ್ಕೊಳ್ಳೋದಕ್ಕೆ ನಿಮ್ಮ ಮನಸ್ಥಿತಿ ಹೇಗಿತ್ತು?
ಸರ್, ನಂಗೆ ನಿಜ ಹೇಳಬೇಕು ಅಂದರೆ ನಾನು ಮಾಡ್ತೀನ ಅನ್ನೋ ಒಂದು ನನಗೆ ಇತ್ತು ಸರ್. ನಾನು ಮಾಡ್ಬೋದಾ, ನನಗೆ ಮಾತು ಬರದೆ ಮಾಡೋಕ್ಕಾಗತ್ತಾ ನನ್ನ ಕೈಲಿ ಅನ್ನೋದು ನನಗಿತ್ತು. ಬಟ್ ನಮ್ಮ ಜಯತೀರ್ಥ ಸರ್ ಅದು ಎಲ್ಲನೂ ಈಸಿ ಮಾಡಿಬಿಟ್ರು. ಅವ್ರು ಹೆಂಗೆ ಅಂದರೆ ನಾವು ನಮ್ಮ ಕೈಲಿ ನಮಗೆ ಗೊತ್ತಿಲ್ದಂಗೆ ಆ ಒಂದು ಕೆಲಸನ ತೆಗೆಸ್ಕೊಂಡ್ಬಿಡ್ತಾ ಇದ್ರು ಸರ್. ಹೋಗೋದಕ್ಕಿಂತ ಮುಂಚೆ ಈಗ ಮಾತು ಬರಲ್ಲ ಅಂದರೆ ಅದಕ್ಕೊಂದಷ್ಟು ಕ್ಲಾಸಸ್ಗಳು, ಸೈನ್ಸ್ಗಳನ್ನು ಕಲಿಯೋದಕ್ಕೆ ಕ್ಲಾಸಸ್ಗಳು, ಆಮೇಲೆ ನಮಗೆ ಒಂದಷ್ಟು ವರ್ಕ್ಶಾಪ್ಗಳಾಗಿರ್ಬೋದು, ನಾವೆಲ್ಲ ಕಲಾವಿದರು ಪರಿಚಯ ಆಗೋದಕ್ಕೆ ಒಂದಷ್ಟು ವರ್ಕ್ಶಾಪ್ಗಳಾಗಿರ್ಬೋದು, ಇದು ಎಲ್ಲವನ್ನೂ ಮಾಡಿಸಿದ್ರು. ಸೊ ಅವ್ರು ಮಾಡಿಸ್ತಾ ಮಾಡಿಸ್ತಾ ಕತೆ ಜೊತೆ ಟ್ರಾವೆಲ್ ಆಗ್ತಾ ಆಗ್ತಾ ನನ್ನಲ್ಲಿ ಅದಾಗದೆ ಕಾನ್ಫಿಡೆಂಟ್ ಬರ್ತಾ ಹೋಗ್ತು. ಮೇಘ ಹೋಗಿ ಸಲ್ಮಾ ಆದ್ಲು, ಆ ಪಾತ್ರನೇ ನಾನಾಗಿ ಅದಕ್ಕೆ ಪರಕಾಯ ಪ್ರವೇಶ ಆದಾಗ ನನ್ನಲ್ಲಿ ಅದೊಂದು ಕಾನ್ಫಿಡೆನ್ಸ್ ಬಂತು ಸರ್. ಆಮೇಲೆ ಪ್ರತಿನಿತ್ಯ ಸರ್ ಮೋಟಿವೇಟ್ ಮಾಡ್ತಾನೇ ಇದ್ರು, ಹೀಗೆ ಮಾಡ್ಬೇಕು, ನಂಗೆ ಇಷ್ಟೇ ಬೇಕಮ್ಮ, ಇಷ್ಟು ಸಾಕು, ಇಷ್ಟು ಮಾಡಿದ್ರೆ ಸಾಕು ಅಂತ. ಸೊ ಅಲ್ಲಿ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು ಸರ್.
ಒಂದು ಬಹಳ ಸಂತೋಷದ ವಿಷಯ ಇನ್ನೊಂದು ನನಗೆ ಬಹಳ ಇಷ್ಟ ಆದದ್ದು ಏನಂತಂದ್ರೆ, ಇದೊಂದು ಮುಸ್ಲಿಂ ಹೆಣ್ಮಗಳು ಅನ್ನೋದನ್ನ ಮರ್ತು ಬಿಡ್ತಾರೆ ಸರ್ ಸಿನಿಮಾ ಥಿಯೇಟ್ರಲ್ಲಿ. ಅಂದ್ರೆ ಇವತ್ತು ಎಷ್ಟು ವಿಷ ಇದೆ ಅಂದ್ರೆ, ಜೊತೆಲಿ ನನ್ನ ಬಸ್ಸಲ್ಲಿ ಕೂತ್ಕೊಂಡಾಗ ನನ್ನ ಪಕ್ಕದಲ್ಲಿ ಕೂತಿರೋನ್ ಯಾರು, ಅವನ್ನ ನಾನು ಮುಟ್ಟಿಸ್ಕೋಬೋದಾ ಅಂತ ನೋಡೋ ಥರದ್ದೊಂದು ಕೆಲವೊಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಒಂದೊಂದ್ಸಲ ಇದ್ರೂ ಕೂಡ ಈ ಹುಡುಗಿಗೆ ಈ ಥರದ್ದಾಗ್ತಾ ಇದೆ, ಅನ್ಯಾಯಗಳಾಗ್ತಾ ಇದೆ ಅನ್ನೋ ಆ ಜರ್ನಿನಲ್ಲಿ ಸಿನಿಮಾದಲ್ಲಿ ಈ ಹುಡುಗಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಒಕ್ಕೋರಲಿನ ಒಂದು ಒಟ್ಟಾರೆ ಅಭಿಪ್ರಾಯ ವ್ಯಕ್ತವಾಗ್ತಿದೆಯಲ್ಲ, ಅವಳ ಜಾತಿನ ನೋಡ್ತಾ ಇಲ್ಲ, ಅವಳ ಧರ್ಮನ ನೋಡ್ತಾ ಇಲ್ಲ, ಸಲ್ಮಾ ನಮ್ಮ ಹುಡುಗಿ ಅನ್ನೋ ಒಂದು ಅಭಿಮಾನ ಥಿಯೇಟ್ರಲ್ಲಿ ನಾನು ಅದನ್ನು ನೋಡಿದೆ. ಅದು ನನಗೆ ತುಂಬಾ ಖುಷಿ ಇದೆ ಸಿನಿಮಾದಲ್ಲಿ. Thank you.
ಆಮೇಲೆ ನಾನು ಇನ್ನೊಂದು ವಿಚಾರ ಹೇಳಲೇಬೇಕು ಸರ್. ಈ ಒಂದು ಸಿನಿಮಾದಲ್ಲಿ ಸಲ್ಮಾ ಅನ್ನೋ ಪಾತ್ರದ ಮೇಲೆ ಒಂದು ಅತ್ಯಾಚಾರ ಅನ್ನೋದಾದಾಗ ಆ ಒಂದು ಸೀನ್ನ ಮಾಡುವಾಗ ಸರ್, ನಾನು ಆ ಸೀನ್ ಆದಮೇಲೂ ಕೂಡ ಅಳ್ತಾನೆ ಇದ್ದೆ. ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು ನನಗೆ, ಆ ಸೀನ್ ಮುಗೀತಮ್ಮ, ನೀನು ಯಾಕೆ ಇನ್ನೂ ಅಳ್ತಾನೆ ಇದೆಯಾ, ಅಳ್ತಾನೆ ಇದೆಯಾ ಅಂತ. ಸರ್, ಈಗ ನಾವು ಎಷ್ಟೋ ರೇಪ್ ಕೇಸ್ಗಳನ್ನು ನೋಡ್ತಾ ಇದ್ದೀವಿ ಸರ್, ಎಷ್ಟೋ ಅತ್ಯಾಚಾರಗಳು ಹೆಣ್ಮಕ್ಳ ಮೇಲೆ, ಚಿಕ್ಕ ಮಕ್ಕಳ ಮೇಲೆಲ್ಲ ನೋಡ್ತಾ ಇದ್ದೀವಿ ಸರ್. ನಾನು ಆ ಪಾತ್ರ ಮಾಡುವಾಗ ಸರ್, ಅದನ್ನು ನಾನು ರಿಯಲಲ್ಲಿ ಮಾಡಿದ್ರು ರೀಲಲ್ಲಿ ಮಾಡಿದ್ರು ಕೂಡ ಆ ಒಂದು ನೋವು ಹೇಗಿರ್ಬೋದು ಅನ್ನೋದನ್ನು ನಾನು ನಿಜವಾಗ್ಲೂ ಅದನ್ನು ನಾನು ಅನುಭವಿಸ್ದೆ. ಬಟ್ ಅದು ರಿಯಲಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಎಷ್ಟು ಅನುಭವಿಸಿರ್ತಾರೆ ಸರ್. ಅದನ್ನು ನಾನು ನೆನೆಸ್ಕೊಂಡಾಗ ನಾನು ಆ ಸೀನ್ ಮಾಡಿ ಅವತ್ತು ಅಂತಲ್ಲ, 2-3 ದಿನ ಆದಮೇಲೂ ಕೂಡ ನಾನು ತುಂಬ ಅಂದರೆ ತುಂಬಾ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ. ಅದರಿಂದ ಹೊರಗೆ ಬರೋದಕ್ಕಾಗ್ತಾನೆ ಇರಲಿಲ್ಲ. ಸೊ ಆದಷ್ಟು ಈ ಅತ್ಯಾಚಾರದ ವಿಚಾರವಾಗಿ ಕ್ರಮನ ತಗೊಳ್ಳೇಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಮೆಲ್ಲರ ಹತ್ರನೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಈ ಅತ್ಯಾಚಾರದ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಆದಷ್ಟು ಇದನ್ನು ಕಮ್ಮಿ ಆಗಬೇಕು, ಆದಷ್ಟು ಕಮ್ಮಿ ಆಗೋದಕ್ಕೆ ಇದು ನಡೀಲೇಬಾರ್ದು. ನಮ್ಮ ಹೆಣ್ಮಕ್ಳು ಪ್ರತಿಯೊಬ್ಬರಿಗೂ ಕೂಡ ನಾವು ರಕ್ಷಣೆಯಿಂದ ನೋಡ್ಕೋಬೇಕು. ಕೆಲವು ಆ್ಯಸಿಡ್ ಅಟ್ಯಾಕ್ ಆದಂಥ ಕೆಲವು ಹೆಣ್ಮಕ್ಳು ಬಂದು ಮಾತಾಡಿದಾಗ ಸರ್, ನಿಮಗೆ ಕಾಪಾಡೋದಕ್ಕೆ ಕೈವಾದ, ಬಟ್ ನಮ್ಮನ್ನು ಕಾಪಾಡೋದಕ್ಕೆ ಯಾರೂ ಇಲ್ಲ ಅಂತ ನಮ್ಮ ಹತ್ರ ಹೇಳಿದಾಗ ಹೊಟ್ಟೆ ಉರಿಯುತ್ತೆ ಸರ್ ನಿಜವಾಗ್ಲೂ. ಹೆಣ್ಮಕ್ಳು ಹೊರಗಡೆ ರಾತ್ರಿ ಹೊತ್ತು ಓಡಾಡೋದಕ್ಕೆ ಭಯ ಪಡ್ತಾರೆ, ಆ ಥರದ್ದು ಒಂದು ಇದರಲ್ಲಿ ನಾವು ಇದ್ದೀವಿ ಸರ್. ಸೊ ಇದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ಳೇಬೇಕು ಸರ್, ದಯವಿಟ್ಟು. Thank you so much.
Thank you Megha ಅವರೇ.